ಈಗ ಉಪಾಧ್ಯಕ್ಷರು
ಸರ್, ಈಗ ಸುರ್ಜೇವಾಲ ಅವರು ಮತ್ತೆ ಎರಡನೇ ಬಾರಿ ಬಂದಿದ್ದಾರೆ. ಈ ಬಾರಿ ಸಚಿವಾಕಾಂಕ್ಷಿ ಒತ್ತಡವನ್ನು ಹಾಕ್ತಾರೆ, ನಿಮ್ಮನ್ನು ಕರೆದಿದ್ದಾರೆ ಅಂತ.
ಸುರ್ಜೇವಾಲ ಅವರು ನಾಳೆ ನನಗೆ ಟೈಮ್ ಕೊಟ್ಟಾರ, ನಮಗೆ ಆಹ್ವಾನನೂ ಕೊಟ್ಟಿದ್ದಾರೆ ಬರಲಿಕ್ಕೆ. ಏನು ವಿಚಾರಗಳು ನಡೀತಾವೆ ಏನಿಲ್ಲ ಅದು ಹೋಗಿ ಭೇಟಿ ಆದಮೇಲೆ ಗೊತ್ತಾಗ್ತದೆ. ಆದರೆ ಪಕ್ಷದ ಮತ್ತು ಸರ್ಕಾರದ ಸಾಧನೆಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾರೆ. ಮತ್ತು ಕಳೆದ ಎರಡು ವರ್ಷದಲ್ಲಿ ನಿಮಗೇನು ಸಮಾಧಾನ ತಂದಿದೆ, ಹೇಗೆ ಕೆಲಸ ನಡೆದಿದೆ, ಏನು ಮಾಡಿದ್ದಾರೆ, ನಿಮ್ಮ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಟ್ಟಾರ, ಏನು ಮಾಡಿದಾರೆ, ಅದರೆಲ್ಲರ ಬಗ್ಗೆನೂ ಚರ್ಚೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಉಪಾಧ್ಯಕ್ಷನಾದ ಮೇಲೆ ನಮ್ಮ ಕ್ಷೇತ್ರಕ್ಕೆ ನಾನು ಕೇಳಿದ್ದು ಹೆಚ್ಚು ಕಡಿಮೆ ಮಾಡಿದ್ದಾರೆ. ನೂರಕ್ಕೆ ನೂರು ಮಾಡೋಕ್ಕಂದ್ರೆ ದೇವ್ರ ಕಡೆಯಿಂದಲೂ ಸಾಧ್ಯ ಇಲ್ಲ. ಆದರೂ ಸಹಿತ ಬಹುಭಾಗವನ್ನು
ನಿಮಗೆ ಮತ ಹಾಕ್ತವ್ರು, ನಿಮ್ಮ ಕ್ಷೇತ್ರದವ್ರ ಒತ್ತಾಯ ಏನಪ್ಪಾ ಅಂದ್ರೆ ನಿಮ್ಮನ್ನ ಸಚಿವರಾಗಿ ನೋಡ್ಬೇಕು.
ಅಲ್ಲ, ಸಚಿವರಾಗೋದು ಬೇರೆ ಮಾತು, ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷ ಯಾರು ಮಾಡಬೇಕು, ಏನು ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೋ ಬೇಡಿಕೆ ಇಡ್ತೀರಾ ಸರ್?
ಅಲ್ಲಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡಿನ ತೀರ್ಮಾನದಂತೆ ಯಾರ್ಯಾರಿಗೆ ಏನು ಕೊಡ್ತಾರೋ ಆ ಪ್ರಾತಿನಿಧ್ಯವನ್ನು ಮಾಡಿ ಕೇಳ್ತೇವೆ ಅಷ್ಟೆ.
ಅಲ್ಲ, ಹಿಂದೆ
ಸಚಿವರ ಮೌಲ್ಯಮಾಪನ ನಡೆದಿದೆ, ಅದರ ನಂತರ ಮತ್ತೆ.
ಯಾರು ಬೇಡ ಅಂತಾರೆ ಸಚಿವರಾಗ್ತೀರಿ ಅಂತ ಹೇಳಿದ್ರೆ ಕೇಳಿದರೆ ಯಾರು ಬೇಡ ಅಂತಾರೆ? ಎಲ್ಲರೂ ಎಮ್ ಎಲ್ ಎ ಆದವರೆಲ್ಲರೂ ಸಚಿವರಾಗಬೇಕು ಅಂತಲೂ ಆಸೆ ಇರ್ತದೆ ಎಲ್ಲರಿಗೂ. ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆದಮೇಲೆ ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ನೋಡೋಣ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾನೆ.
ಸುರ್ಜೇವಾಲಾ ಅವರು ಹಿಂದೆ ನಿಮ್ಗೆ ಮಾತು ಕೊಟ್ಟಿದ್ರು, ಕ್ಯಾಬಿನೆಟ್ ನೆಕ್ಸ್ಟ್ ಟೈಮ್ ನಾವು ಎಕ್ಸ್ಪೆನ್ಷನ್ ಮಾಡುವಾಗ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು.
ಹೇಳಿದಾರೆ ಹೇಳಿದಾರೆ ಹೇಳಿದ ಮೇಲೆ ನೋಡೋಣ, ಮತ್ತೆ ಇನ್ನು ಎಕ್ಸ್ಪಾನ್ಷನ್ ಇನ್ನೂ ಆಗ ವಿಚಾರ ಇದ್ದಾಗ ಆಗ್ತದೆ.
ಅದನ್ನೇನಾದ್ರೂ ಕೇಳ್ತೀರಾ ಅಂತ?
ಕೇಳ್ತೇವೆ ಕೇಳ್ತೇವೆ ಎಸ್, ಕೇಳೋಕೆ ಏನಾಗೈತಿ? ಏನು ರೊಕ್ಕ ಕೊಡೋಂಗಿಲ್ಲ, ಏನಿಲ್ಲ. ಕೇಳಬೇಕು, ಡಿಮಾಂಡ್ ಐತಪ್ಪ ನಮ್ದು ಮಾಡು ಅಂತ ಹೇಳ್ತೇವೆ. ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಎಸ್ ಸರಿ.
ಓಕೆ ಸರ್, ಈಗ ಸುರ್ಜೇವಾಲ ಅವರು ಮತ್ತೆ ಎರಡನೇ ಬಾರಿ ಬಂದಿದ್ದಾರೆ.
ಈಗ ಉಪಾಧ್ಯಕ್ಷರು
ಈ ಬಾರಿ ಸಚಿವಾಕಾಂಕ್ಷಿ ಒತ್ತಡವನ್ನು ಹಾಕ್ತಾರೆ, ನಿಮ್ಮನ್ನು ಕರೆದಿದ್ದಾರೆ ಅಂತ.
ಸುರ್ಜೇವಾಲ ಅವರು ನಾಳೆ ನನಗೆ ಟೈಮ್ ಕೊಟ್ಟಾರ, ನಮಗೆ ಆಹ್ವಾನನೂ ಕೊಟ್ಟಿದ್ದಾರೆ ಬರಲಿಕ್ಕೆ. ಏನು ವಿಚಾರಗಳು ನಡೀತಾವೆ ಏನಿಲ್ಲ ಅದು ಹೋಗಿ ಭೇಟಿ ಆದಮೇಲೆ ಗೊತ್ತಾಗ್ತದೆ. ಆದರೆ ಪಕ್ಷದ ಮತ್ತು ಸರ್ಕಾರದ ಸಾಧನೆಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾರೆ. ಮತ್ತು ಕಳೆದ ಎರಡು ವರ್ಷದಲ್ಲಿ ನಿಮಗೇನು ಸಮಾಧಾನ ತಂದಿದೆ, ಹೇಗೆ ಕೆಲಸ ನಡೆದಿದೆ, ಏನು ಮಾಡಿದ್ದಾರೆ, ನಿಮ್ಮ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಟ್ಟಾರ, ಏನು ಮಾಡಿದಾರೋ ಅದರೆಲ್ಲರ ಬಗ್ಗೆನೂ ಚರ್ಚೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಉಪಾಧ್ಯಕ್ಷನಾದ ಮೇಲೆ ನಮ್ಮ ಕ್ಷೇತ್ರಕ್ಕೆ ನಾನು ಕೇಳಿದ್ದು ಹೆಚ್ಚು ಕಡಿಮೆ ಮಾಡಿದ್ದಾರೆ. ನೂರಕ್ಕೆ ನೂರು ಮಾಡೋಕ್ಕಂದ್ರೆ ದೇವ್ರ ಕಡೆಯಿಂದಲೂ ಸಾಧ್ಯ ಇಲ್ಲ. ಆದರೂ ಸಹಿತ ಬಹುಭಾಗವನ್ನು
ನಿಮಗೆ ಮತ ಹಾಕ್ತವ್ರು, ನಿಮ್ಮ ಕ್ಷೇತ್ರದವ್ರ ಒತ್ತಾಯ ಏನಪ್ಪಾ ಅಂದ್ರೆ ನಿಮ್ಮನ್ನ ಸಚಿವರಾಗಿ ನೋಡ್ಬೇಕು.
ಅಲ್ಲ, ಸಚಿವರಾಗೋದು ಬೇರೆ ಮಾತು, ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷ ಯಾರು ಮಾಡಬೇಕು, ಏನು ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೋ ಬೇಡಿಕೆ ಇಡ್ತೀರಾ ಸರ್?
ಅಲ್ಲಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡಿನ ತೀರ್ಮಾನದಂತೆ ಯಾರ್ಯಾರಿಗೆ ಏನು ಕೊಡ್ತಾರೋ ಆ ಪ್ರಾತಿನಿಧ್ಯವನ್ನು ಮಾಡಿ ಕೇಳ್ತೇವೆ ಅಷ್ಟು.
ಅಲ್ಲ, ಹಿಂದೆ
ಸಚಿವರ ಮೌಲ್ಯಮಾಪನ ನಡೆದಿದೆ, ಅದರ ನಂತರ ಮತ್ತೆ
ಯಾರು ಬೇಡ ಅಂತಾರೆ? ಸಚಿವರಾಗ್ತೀರಿ ಅಂತ ಹೇಳಿದ್ರೆ ಕೇಳಿದರೆ ಯಾರು ಬೇಡ ಅಂತಾರೆ? ಎಲ್ಲರೂ ಎಮ್ ಎಲ್ ಎ ಆದವರೆಲ್ಲರೂ ಸಚಿವರಾಗಬೇಕು ಅಂತಲೂ ಆಸೆ ಇರ್ತದೆ ಎಲ್ಲರಿಗೂ. ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆದಮೇಲೆ ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ನೋಡೋಣ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾನೆ.
ಸುರ್ಜೇವಾಲಾ ಅವರು ಹಿಂದೆ ನಿಮ್ಗೆ ಮಾತು ಕೊಟ್ಟಿದ್ರು, ಕ್ಯಾಬಿನೆಟ್ ನೆಕ್ಸ್ಟ್ ಟೈಮ್ ನಾವು ಎಕ್ಸ್ಪೆನ್ಷನ್ ಮಾಡುವಾಗ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು.
ಹೇಳಿದಾರ ಹೇಳಿದಾರ ಹೇಳಿದ ಮೇಲೆ ನೋಡೋಣ, ಮತ್ತೆ ಇನ್ನು ಎಕ್ಸ್ಪಾನ್ಷನ್ ಇನ್ನೂ ಆಗ ವಿಚಾರ ಇದ್ದಾಗ ಆಗ್ತದೆ.
ಅದನ್ನೇನಾದ್ರೂ ಕೇಳ್ತೀರಾ ಅಂತ?
ಕೇಳ್ತಾರೆ ಕೇಳ್ತಾರೆ ಎಸ್, ಕೇಳೋಕೆ ಏನಾಗೈತಿ? ಏನು ರೊಕ್ಕ ಕೊಡೋಂಗಿಲ್ಲ, ಏನಿಲ್ಲ. ಕೇಳಬೇಕು, ಡಿಮಾಂಡ್ ಐತಪ್ಪ ನಮ್ದು ಮಾಡು ಅಂತ ಹೇಳ್ತೇವೆ. ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಎಸ್, ಸರಿ.
ಓಕೆ ಸರ್, ಈಗ ಸುರ್ಜೇವಾಲ ಅವರು ಮತ್ತೆ ಎರಡನೇ ಬಾರಿ ಬಂದಿದ್ದಾರೆ.
ಈಗ ಉಪಾಧ್ಯಕ್ಷರು
ಈ ಬಾರಿ ಸಚಿವಾಕಾಂಕ್ಷಿ ಒತ್ತಡವನ್ನು ಹಾಕ್ತಾರೆ, ನಿಮ್ಮನ್ನು ಕರೆದಿದ್ದಾರೆ ಅಂತ.
ಸುರ್ಜೇವಾಲ ಅವರು ನಾಳೆ ನನಗೆ ಟೈಮ್ ಕೊಟ್ಟಾರ, ನಮಗೆ ಆಹ್ವಾನನೂ ಕೊಟ್ಟಿದ್ದಾರೆ ಬರಲಿಕ್ಕೆ. ಏನು ವಿಚಾರಗಳು ನಡೀತಾವೆ ಏನಿಲ್ಲ ಅದು ಹೋಗಿ ಭೇಟಿ ಆದಮೇಲೆ ಗೊತ್ತಾಗ್ತದೆ. ಆದರೆ ಪಕ್ಷದ ಮತ್ತು ಸರ್ಕಾರದ ಸಾಧನೆಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾರೆ. ಅದು ಕಳೆದ ಎರಡು ವರ್ಷದಲ್ಲಿ ನಿಮಗೇನು ಸಮಾಧಾನ ತಂದಿದೆ, ಹೇಗೆ ಕೆಲಸ ನಡೆದಿದೆ, ಏನು ಮಾಡಿದ್ದಾರೆ, ನಿಮ್ಮ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಟ್ಟಾರ, ಏನು ಮಾಡಿದಾರೆ, ಅದರೆಲ್ಲರ ಬಗ್ಗೆಯೂ ಚರ್ಚೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಉಪಾಧ್ಯಕ್ಷನಾದ ಮೇಲೆ ನಮ್ಮ ಕ್ಷೇತ್ರಕ್ಕೆ ನಾನು ಕೇಳಿದ್ದು ಹೆಚ್ಚು ಕಡಿಮೆ ಮಾಡಿದ್ದಾರೆ. ನೂರಕ್ಕೆ ನೂರು ಮಾಡೋಕ್ಕಂದ್ರೆ ದೇವ್ರ ಕಡೆಯಿಂದಲೂ ಸಾಧ್ಯ ಇಲ್ಲ.
ನಿಮ್ ನಿಮಗೆ ಮತ ಹಾಕ್ತವ್ರು, ನಿಮ್ಮ ಕ್ಷೇತ್ರದವ್ರ ಒತ್ತಾಯ ಏನಪ್ಪಾ ಅಂದ್ರೆ ನಿಮ್ಮನ್ನ ಸಚಿವರಾಗಿ ನೋಡ್ಬೇಕಂತ
ಆದರೂ ಸಹಿತ ಬಹುಭಾಗವನ್ನು ಅಲ್ಲ, ಸಚಿವರಾಗೋದು ಬೇರೆ ಮಾತು, ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷ ಯಾರು ಮಾಡಬೇಕು, ಏನು ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೋ ಬೇಡಿಕೆ ಇಡ್ತೀರಾ ಸರ್?
ಅಲ್ಲಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡಿನ ತೀರ್ಮಾನದಂತೆ ಯಾರ್ಯಾರಿಗೆ ಏನು ಕೊಡ್ತಾರೋ ಆ ಪ್ರಾತಿನಿಧ್ಯವನ್ನು ಮಾಡಿ ಕೇಳ್ತೇವೆ ಅಷ್ಟು.
ಅಲ್ಲ, ಹಿಂದೆ
ಸಚಿವರ ಮೌಲ್ಯಮಾಪನ ನಡೆದಿದೆ, ಅದರ ನಂತರ ಮತ್ತೆ.
ಯಾರು ಬೇಡ ಅಂತಾರೆ? ಸಚಿವರಾಗ್ತೀರಿ ಅಂತ ಹೇಳಿದ್ರೆ ಕೇಳಿದರೆ ಯಾರು ಬೇಡ ಅಂತಾರೆ? ಎಲ್ಲರೂ ಎಮ್ ಎಲ್ ಎ ಆದವರೆಲ್ಲರೂ ಸಚಿವರಾಗಬೇಕು ಅಂತಲೂ ಆಸೆ ಇರ್ತದೆ ಎಲ್ಲರಿಗೂ. ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆದಮೇಲೆ ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ನೋಡೋಣ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾನೆ.
ಸುರ್ಜೇವಾಲಾ ಅವರು ಹಿಂದೆ ನಿಮ್ಗೆ ಮಾತು ಕೊಟ್ಟಿದ್ರು, ಕ್ಯಾಬಿನೆಟ್ ನೆಕ್ಸ್ಟ್ ಟೈಮ್ ನಾವು ಎಕ್ಸ್ಪೆನ್ಷನ್ ಮಾಡುವಾಗ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು.
ಹೇಳಿದಾರ ಹೇಳಿದಾರ ಹೇಳಿದ ಮೇಲೆ ನೋಡೋಣ, ಮತ್ತೆ ಇನ್ನು ಎಕ್ಸ್ಪಾನ್ಷನ್ ಇನ್ನೂ ಆಗ ವಿಚಾರ ಇದ್ದಾಗ ಆಗ್ತದೆ.
ಅದನ್ನೇನಾದ್ರೂ ಕೇಳ್ತೀರಾ ಅಂತ?
ಕೇಳ್ತಾರೆ ಕೇಳ್ತಾರೆ ಎಸ್, ಕೇಳೋಕೆ ಏನಾಗೈತಿ? ಏನು ರೊಕ್ಕ ಕೊಡೋಂಗಿಲ್ಲ, ಏನಿಲ್ಲ. ಕೇಳಬೇಕು, ಡಿಮಾಂಡ್ ಐತಪ್ಪ ನಮ್ದು ಮಾಡು ಅಂತ ಹೇಳ್ತೇವೆ. ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಎಸ್, ಸರಿ.
ಓಕೆ ಸರ್, ಈಗ ಸುರ್ಜೇವಾಲ ಅವರು ಮತ್ತೆ ಎರಡನೇ ಬಾರಿ ಬಂದಿದ್ದಾರೆ.
ಈಗ ಉಪಾಧ್ಯಕ್ಷರು
ಈ ಬಾರಿ ಸಚಿವಾಕಾಂಕ್ಷಿ ಒತ್ತಡವನ್ನು ಹಾಕ್ತಾರೆ, ನಿಮ್ಮನ್ನು ಕರೆದಿದ್ದಾರೆ ಅಂತ.
ಸುರ್ಜೇವಾಲ ಅವರು ನಾಳೆ ನನಗೆ ಟೈಮ್ ಕೊಟ್ಟಾರ, ನಮಗೆ ಆಹ್ವಾನನೂ ಕೊಟ್ಟಿದ್ದಾರೆ ಬರಲಿಕ್ಕೆ.
ಏನು ವಿಚಾರಗಳು ನಡೀತಾವೆ ಏನಿಲ್ಲ ಅದು ಹೋಗಿ ಭೇಟಿ ಆದಮೇಲೆ ಗೊತ್ತಾಗ್ತದೆ. ಆದರೆ ಪಕ್ಷದ ಮತ್ತು ಸರ್ಕಾರದ ಸಾಧನೆಗಳ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಾರೆ. ಅದು ಕಳೆದ ಎರಡು ವರ್ಷದಲ್ಲಿ ನಿಮಗೇನು ಸಮಾಧಾನ ತಂದಿದೆ, ಹೇಗೆ ಕೆಲಸ ನಡೆದಿದೆ, ಏನು ಮಾಡಿದ್ದಾರೆ, ನಿಮ್ಮ ಕ್ಷೇತ್ರಕ್ಕೆ ಗ್ರ್ಯಾಂಟ್ ಕೊಟ್ಟಾರ, ಏನು ಮಾಡಿದಾರೆ, ಅದರೆಲ್ಲರ ಬಗ್ಗೆನೂ ಚರ್ಚೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆದಷ್ಟು ನಾನು ಉಪಾಧ್ಯಕ್ಷನಾದ ಮೇಲೆ ನಮ್ಮ ಕ್ಷೇತ್ರಕ್ಕೆ ನಾನು ಕೇಳಿದ್ದು ಹೆಚ್ಚು ಕಡಿಮೆ ಮಾಡಿದ್ದಾರೆ. ನೂರಕ್ಕೆ ನೂರು ಮಾಡೋಕ್ಕಂದ್ರೆ ದೇವ್ರ ಕಡೆಯಿಂದಲೂ ಸಾಧ್ಯ ಇಲ್ಲ. ಆದರೂ ಸಹಿತ ಬಹುಭಾಗವನ್ನು
ನಿಮಗೆ ಮತ ಹಾಕ್ತವ್ರು, ನಿಮ್ಮ ಕ್ಷೇತ್ರದವ್ರ ಒತ್ತಾಯ ಏನಪ್ಪಾ ಅಂದ್ರೆ ನಿಮ್ಮನ್ನ ಸಚಿವರಾಗಿ ನೋಡ್ಬೇಕು,
ಅಲ್ಲ, ಸಚಿವರಾಗೋದು ಬೇರೆ ಮಾತು, ಅದು ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ಪಕ್ಷ ಯಾರು ಮಾಡಬೇಕು, ಏನು ಮಾಡಬೇಕು ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಏನೋ ಬೇಡಿಕೆ ಇಡ್ತೀರಾ ಸರ್?
ಅಲ್ಲಲ್ಲ, ಹೈಕಮಾಂಡ್ ತೀರ್ಮಾನ ಮಾಡ್ತದೆ. ಹೈಕಮಾಂಡಿನ ತೀರ್ಮಾನದಂತೆ ಯಾರ್ಯಾರಿಗೆ ಏನು ಕೊಡ್ತಾರೋ ಆ ಪ್ರಾತಿನಿಧ್ಯವನ್ನು ಮಾಡಿ ಕೇಳ್ತೇವೆ ಅಷ್ಟು.
ಅಲ್ಲ, ಹಿಂದೆ
ಸಚಿವರ ಮೌಲ್ಯಮಾಪನ ನಡೆದಿದೆ, ಅದರ ನಂತರ ಮತ್ತೆ.
ಯಾರು ಬೇಡ ಅಂತಾರೆ ಸಚಿವರಾಗ್ತೀರಿ ಅಂತ ಹೇಳಿದ್ರೆ ಕೇಳಿದರೆ ಯಾರು ಬೇಡ ಅಂತಾರೆ? ಎಲ್ಲರೂ ಎಮ್ ಎಲ್ ಎ ಆದವರೆಲ್ಲರೂ ಸಚಿವರಾಗಬೇಕು ಅಂತಲೂ ಆಸೆ ಇರ್ತದೆ ಎಲ್ಲರಿಗೂ. ಎಮ್ ಎಲ್ ಎ ಆಗಬೇಕು, ಎಮ್ ಎಲ್ ಎ ಆದಮೇಲೆ ಮಂತ್ರಿ ಆಗಬೇಕು ಅಂತ ಎಲ್ಲರಿಗೂ ಆಸೆ ಇರ್ತದೆ. ನೋಡೋಣ, ಹೈಕಮಾಂಡಿನ ತೀರ್ಮಾನವೇ ಅಂತಿಮ ಅಂತ ಹೇಳಿದ್ದಾನೆ.
ಸುರ್ಜೇವಾಲಾ ಅವರು ಹಿಂದೆ ನಿಮ್ಗೆ ಮಾತು ಕೊಟ್ಟಿದ್ರು, ಕ್ಯಾಬಿನೆಟ್ ನೆಕ್ಸ್ಟ್ ಟೈಮ್ ನಾವು ಎಕ್ಸ್ಪೆನ್ಷನ್ ಮಾಡುವಾಗ ಒಂದು ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು.
ಹೇಳಿದಾರ ಹೇಳಿದಾರ ಹೇಳಿದ ಮೇಲೆ ನೋಡೋಣ, ಮತ್ತೆ ಇನ್ನು ಎಕ್ಸ್ಪಾನ್ಷನ್ ಇನ್ನೂ ಆಗ ವಿಚಾರ ಇದ್ದಾಗ ಆಗ್ತದೆ.
ಅದನ್ನೇನಾದ್ರೂ ಕೇಳ್ತೀರಾ ಅಂತ?
ಕೇಳ್ತೇವೆ ಕೇಳ್ತೇವೆ ಎಸ್, ಕೇಳೋಕೆ ಏನಾಗೈತಿ? ಏನು ರೊಕ್ಕ ಕೊಡೋಂಗಿಲ್ಲ, ಏನಿಲ್ಲ. ಕೇಳಬೇಕು, ಡಿಮಾಂಡ್ ಐತಪ್ಪ ನಮ್ದು ಮಾಡು ಅಂತ ಹೇಳ್ತೇವೆ. ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಎಸ್, ಸರಿ.